ಯಾನು ನಿಖಿಲ ಆ ಒಪ್ಪಿಗೆ ಪಡೆಯೊಂದಿಲ್ಲ. ಭಗವದ್ಭಕ್ತರ, ಕಾವಿ ಸುಬ್ರಹ್ಮಣ್ಯ ದೇವರ ದೇವಸ್ಥಾನಡು ಒಂದು ಎಂಚೆತ್ತನ ಬಂಡ ಒಂಜಿ ಮುಲ್ಪ ತೋಜಿನ ಒಂಜಿ ಕೆರೆನೇ ನಂಗೆ ಸಾಕ್ಷಿಯಾದುಂಡು. ದಾದ ಬಂಡ ಐಟೆ ಖಾಲಿ ಕೊಟ್ಟುಡು ನಾಲ್ಕು ಕೊಟ್ಟುಡು ಒಕ್ಕುದು ಮಿತ್ತು ಬಂಡ ಏತ್ ನೀರಿತ್ತಿನ ಆತೇ ನೀರೇ ಇತ್ತಿನಿ ಶುರುಮನ್ಪನಾಗ ಒಂಜಿ ವರ್ಷದ ದುಂಬು ಆಂಡ್ಲ ಇತ್ತೆ ಅಂಚಿನ ಕೆರೆಟ್ಟೆ ಎಕಡೆ ಎನ್ನ ಆತ್ಮೀಯರ ತಿಕ್ಕೇರು ಆರ್ ಪಂಡೇರು ದೇವಸ್ಥಾನಡು ಬ್ರಹ್ಮಕಲಶ ಆನಾಗ ಈತು ವರ್ಷೋಡು ಈತ ನೀರಿತ್ತಿನ ಪೊರ್ತು ಬಂಡ ಈ ಪೊರ್ತು ನೀರಿಗೆ ಬರಗಾಲ ಉಪ್ಪುನಂಚಿನ ಸಮಯಡು ದೇವರನ ಮಹಿಮೆ ಅನ್ಪನಲ್ಲಿ ಆ ದೇವಸ್ಥಾನ ಕರೆಕ್ಟ್ ನಿರಿಕೆ ನೀರುಂಡು. ಅವು ನಮ್ಮ ದೇವರನ ಕಾರಣಿಕ ಅಂದ ಪಕ್ಕದ ಹಾಲಾತ್ ಖಂಡಿತ. ಉಲಾಯ್ಕ ಹೊಸತಾದ ಮಲ್ತಿನಂಚಿನ ಒಂಜಿ ದೇವಸ್ಥಾನದ ಒಂಜಿ ಗುವೆಲ್ಲ ಉಂಡು. ಐಟ್ಲ ಬಾರಿ ಮಿತ್ರೆ ನೀರುಂಡು ಅಂತ ತೆರಿಯ. ನಿಜವಾದಂದು ಕಾವಿ ಸುಬ್ರಹ್ಮಣ್ಯ ದೇವರನ ಕೃಪೆ ಅಂತಂದೆ ಒಂದು ಸಾಧ್ಯನೇ ಹೆಚ್ಚಿಂದು ಎನ್ನ ನಂಬಲಿಕೆ. ಸಾಧಾರಣ 1600 ವರ್ಷದ ಇತಿಹಾಸ ಇತ್ತಿನ ದೇವಸ್ಥಾನ. ನಂಗೆ ಗೂಗಲ್ ಸರ್ಚ್ ಮಂತಿನ ಈ ದೇವಸ್ಥಾನಕ್ಕೆ ಭಾರಿ ಮಹಿಮೆ ಉಂಡು. ಏರಾ ಇಂಕ ಬ್ಯಾಂಗ್ಳೂರು ತಿಕ್ಕನಕ್ಲ ಕಾವಿ ಸುಬ್ರಹ್ಮಣ್ಯ ಪಂಡಿ ಕೂಡಲೇ ಅವು ಬಾರಿ ಮಲ್ಲ ಚರಿತ್ರೆದ ದೇವರು, ಕಾರಣಿಕದ ದೇವರಂದು ಪನ್ಪುನ ನಮ್ಮ ಊರುಗಂಜಿ ಹೆಮ್ಮೆ ಅನ್ಪನಲಿ. ಖಂಡಿತ ಇಂಚಿನ ಒಂಜಿ ಸೇವೆದ ಮಿತ್ತಿ ನಮ್ಮ ಊರ್ದ ಜವನೇರ್ ಯಾನ್ ಮೊಬೈಲ್ ತುಂದು ಎಂಕ್ ಶಂಕರ್ ಬೊಕ್ಕ ಪ್ರಭಾಕರ್, ವಿವೇಕ್ ಬೊಕ್ಕ ನಾಗರಾಜರಾವ್ ಮೆಕ್ಲ ಇಂಕ್ ಸಂಪರ್ಕ ಇತ್ತಿನದವರ ಯಾನ್ ಮುಲ್ಪದ ವಿಷಯ ನಾನು ಅಲ್ಪ ಅಲ್ಪ ತೆರಿಯೊಂದುಲ್ಲೆ. ಅಂಚೆನೆ ಇನ್ನೊಂಜಿ ಪದ್ಯ ಬಿಡುಗಡೆ ಅಂಡ್ ಖಾಲಿ 3 ದಿನತ್ತ 4 ದಿನತ್ತ ಅಂದೇಟೆ ಎಂಕ್ ಬರೆಯೋಡು ನನ್ನ ಮನಸ್ಸಿರುತ್ತೀನಿ. ಬರೆಯರೆ ಬ್ಯಾಂಗ್ಳೂರ್ದಂಚಿನ ಸಮಯ ತುಕ್ಕನೆ ಕಮ್ಮ ಅಂಚಿನ ಅಲ್ಪ ಯಾನ್ ಕುಲ್ಲುದು ಬರೆದಿನ ಪದ್ಯ ಮಾತೆರೆಗ್ಲ ತೃಪ್ತಿ ಆತನಿಂದ ಎಂಕ್ ತೆರೆದು ಬತ್ತಿನ. ಇಂದೇನು ಮಹಾಲಕ್ಷ್ಮಿ ಲೇಔಟದ ಆಂಜನೇಯ ಟೆಂಪಲ್ದ ಎದುರುಡು ಎಂಕ್ಲ ಒತ್ತಾಯಗ ತುಳುವೆರೆ ಚಾವಡಿದಕ್ಲ ಮಾತೆ ಒತ್ತಾಯಗ ಮೂಲೆ ಬಿಡುಗಡೆ ಮಲ್ಪುಲೆಲ್ಲ ಬಂಡೀರಿ. ಅಂಡ ಎಂಕೆ ಸಾಹಿತ್ಯಡು ಅಂತೆ ಒಲವು ಬರೆಯರೆ ಎಲ್ಲ ಬರೆತೇನೆ ನಾಟಕ ಮತ. ಆಂಡ ಈ ಪದ್ಯ ಬರೆಪುನಕ್ಕೆ ಎಂಕ್ ಸ್ಫೂರ್ತಿ ಎನ್ನ ಯಾನು ಟ್ರಸ್ಟಿ ಆದುಲ್ಲ ಮಾಣಿಲಾಡಿ ಸ್ವಾಮೀಜಿ. ಮೂಜಿ ದಿನೊಟ್ಟು 7 ಪದ್ಯ ಬರೆದು ಎಚ್.ಕೆ. ನಾಯನಾಡು ಬೊಕ್ಕ ಶರತ್ ಬೆಳಿನೆಲೆ ನಾ ಮಾತೆಲ್ಲ ನಾ ರಡ್ಡು ಮೂಜಿ ಪದ್ಯ ಎಲ್ಲ ಬರಿತಿರಗ್ಲಿ. ಆ ಪದ್ಯನು ಎಂಗ್ಲು ಬಿಡುಗಡೆ ಮನ್ಪುನ ಅಂದ್ರೆ ಎಂಕೆ ಭಯ ಆತನ. ಐಕ್ ಶೂಟಿಂಗ್ ಮಂತದ ಮಾಣಿಲಾಡು ಮಂತನ ಪದ್ಯ ನಿಜವಾದ ಮಾತೆರೆಲ್ಲ ಖುಷಿ ಆತನ. ಅಂಚಿನ ಸ್ವಾಮೀಜಿ ಪನ್ನ ಒಂಜಿ ಆಶೀರ್ವಾದ ನಿಲೆಟ್ಟಿ ಯಾನು ಒಂಜಿ ಬರೆಯರೆ ಬರೆಯೋಡು ಮಾತ್ರ ಯಾನು ಬರೆಪುನಿ. ಎನ್ನ ಮನಸ್ಸು ತೋಚಿಂಡ ಇಜ ನಾನು ಎದುರಾದ ಪೋದು ಬರೆಪುನ ಎತ್ತು. ಆ ಪದ್ಯನು ಕೇಳಲೆ ಖಂಡಿತ ಅದೇ ಸ್ವಾಮೀಜಿನ ಮಿತ್ತು ಭಕ್ತಿ ನನಲ ಬರುಣ್ ಪನ್ಪುನ ಎನ್ನೊಂಜಿ ನಂಬಿಕೆ. ಅಂಚೆನೆ ವರ್ಕಾಡಿ ಕ್ಷೇತ್ರ, ವರ್ಕಾಡಿ ಏಳು ಮಾಗನದ ಊರು. ಕೋಡೆ ಯಾನ ನಿಜವಾದ ಬರ್ಪಣೆ ಆಯ್ತು. ವಿವೇಕ್ ಪ್ರಭಾಕರ್ ಬಲೆ ಇರ್ ಖಂಡಿತ ಬರೋಡು ಒಂಜಿ ಕೆಲಸ ಹಾಕ್ಲೊಂಜಿ ಆತೊಂಜಿ ಕೆಲಸ ಮನ್ಪುನಾಗ ಯಾನ್ ಬರ್ಪುಜಿ ಬಂದ್ರೆ ಯಾನ್ ಕಾಂಡೆ ಎಂಕ್ಲೆ ಪಿದಡ್ದು 3 ಗಂಟೆ 4 ಗಂಟೆಗೆ ಎತ್ತಿನಾಗ ಬೇಕರಿ ತಲ್ಪ ಎತ್ತಿಂಡು. ನಿಜವಾದ ಎಂಕ್ ಆಶ್ಚರ್ಯ ಅಂಡು. ಕಟೀಲು ಕ್ಷೇತ್ರದ ಹೊರಕಾಣಿಕೆಗಳ ಅನ್ಬೋದುತ್ತೆ, ಆನಿಲೊಂಜಿ ಪದ್ಯಲ ಬರೆಯುತ್ತೆ. ಎಂಕ್ ನಿಜವಾದ ಎಂಕ್ ಆಶ್ಚರ್ಯ ಏನು ಪಂಡ ವರ್ಕಾಡಿದ ಭಗವದ್ಭಕ್ತರು ದೇವಸ್ಥಾನ ಮತ್ತು ಪ್ರೀತಿಡು ಈತೊಂಜಿ ಜನ ಬತ್ತದೆ ಪಾಲ್ಪಡೆ ನಿಜವಾದ ಎನ್ನ ಎಂಕ ನಂಬಿರಾಯ್ ಜಂಕಿ ಭಾರಿ ಖುಷಿ ಆಂಡ್. ಅಲ್ಪಡದ ಏನು ನಡತೊಂದೇ ಬತ್ತ ಇಡ ಮುಟ್ಲ ಆ ದೇವರನ್ನ ಕಾರಣಿಕತ್ತಂದೆ ಖಂಡಿತ ಅತ್ತವು. ಇದನ್ನ ಅಂಚಿನ ಕೊಂಚ ವ್ಯವಸ್ಥೆ ಆಪುನಿಂದ ಬಂಡ ಅವು ನಮ್ಮ ಜವನ್ಯರು ತೂಂದೆಲ್ಲ ನೆಟ್ ಮೊಬೈಲ್ ಅಲ್ಕಲ್ ಮಂತಿನ ಸೇವೆ ಅಂಚಿನ ಹಿರಿಯಕ್ಲು ಅಕ್ಕನಕ್ಲು ಬಟ್ಟಿ ತುಂಬುದು ಬಟ್ಟಿ ಮಣ್ಣು ತುಂಬುದು ಪಾಡಲ ತೂತೆ ನಿಜವಾದ kannada ನಂಗೆ ತೀರ್ನೆ ಖುಷಿ ನೆನಪೊಲಿ. ಅಂಚಿನ ಒಂಜಿ ಕ್ಷೇತ್ರನು ಬೆಳಗಾವಡಂಡ ಒಂದು ನಮ್ಮ ಪರವಾದ ಅಕ್ಕಿ ಕೆಲಸ ಮಂತಿರ ಬನ್ನೊಲಿ ಎಂಕ್ಲು ದೂರಡಿತ್ತದು ನಂಗೆ ಸೇರಿಯರ ಆತಜಿಂದ ಬನ್ನೊಲಿ. ಆಂಡ ಆ ಒಂಜಿ ಕ್ಷೇತ್ರೋಡು ಇನಿ ಇಂಚಿನ ಒಂಜಿ ಸಭಾಂಗಣಲ ಮೂಲ ದುಂಬು ದಾಲ ಇಜ್ಜಣ್ಣಿಗೆ ಗೊತ್ತುಪ್ಪು ಇಡೆ ಮುಟ್ಟ ದರ್ಖಾಸ್ ಆಗಲ್ಲ. ಒಂಜಿ ಪೋಪುನ ಕಾಲು ದಾರಿ ಮಾತ್ರ ನಂಗೆ ನಡಪೇರ ಅಂತೀನಿ. ಅಂಚಿನ ಕ್ಷೇತ್ರೋಡು ಇನಿ ಬಾರಿ ಪೊರ್ಲಾತನು ಕೊಡ ಜಗದೀಶ್ ಆಚಾರ್ಯ ತಿಕ್ಕಿರ ಆರ್ಲ ಅಂಚನೆ ಬಂಡಿರು ತುಲೆ ಮೂಲ ಎಂಕ್ಲನ ಒಂಜಿ ಎಲ್ಲಿಯ ಸೇವೆ ಉಂಡು. ನಿಜವಾದ ಪ್ರತಿಯೊಂಜಿ ಶ್ರೀರಾಮನ ಸೇತುವೆ ಕಟ್ಟನಾಗ ಅಳಿಲು ಎಂಚ ಸೇವೆ ಅಂತ ಪ್ರತಿ ಒರಿಲ ಸೇವೆ ಮಂತೀರ್. ಯಾನ್ ಬೇರೆ ಡಾಕ್ಟರ್ ಶಂಕರ್ ಪಾಂಡಂಚಿನ ಮೆಸೇಜ್ ನಾನು ತೂಂದುಲ್ಲೆ. ನಿಜವಾದ ನಮ್ಮ ಕಾವಿ ಸುಬ್ರಹ್ಮಣ್ಯ ದೇವರನ ಒಂಜಿ ಕಾರಣಿಕ ಅಂತ ಪನ್ಲಿ ಕಾರಣಿಕ ಅಂತಂದ್ರೆ ಈಗ ಸಾಧ್ಯನೇ ಇಜ್ಜಿ. ಅಂಚಿನ ಒಂಜಿ ಕ್ಷೇತ್ರಡು ನಮ್ಮ ಎಂಕ್ಲು ಪುಟ್ಟುದು ಬಲತದ ಪನ್ಪುನ ಒಂಜಿ ವರ್ಕಾಡಿ ಗ್ರಾಮ. ವರ್ಕಾಡಿ ಗ್ರಾಮ ಅಂಡ ಚಾವಡಿ ಬೈಲಿಡ್ದು ದೇವಪ್ಪಣ್ಣನ ಇಲ್ಲೆಲ್ಲದು ಬತ್ತಿಂದ ಮಿತ್ತು ಬಂಟಪ್ಪಣ್ಣನ ಇಲ್ಲಿ ಎಂಕ್ಲ ಅಣ್ಣನ ಮತ್ತು ಇತ್ತೇರು. ಅಂಚೆನೆ ಮಿತ್ತು ಬನ್ನಾಗ ಮಯ್ಯೇರು, ಐದು ಮಿತ್ತು ಪುಟ್ಟಣ್ಣ ಮಾಸ್ಟ್ರ್, ಅರ್ಧ ಬೊಕ್ಕ ಆಚಾರ್ಯರು, ಬೊಕ್ಕ ನಾವಡ್ರು, ನರಸಪ್ಪರು ಅರ್ನ ಅಪ್ಪ ಪೂರ ಎಂಕಿತ ಕಣ್ಣದೆದುರು ಬರ್ಪುಂಡು ಅಕ್ಲಿತ್ತ ಇಜ್ಜೇರು ಕೀರ್ತಿಶೇಷರಾದ ಪೋತೇರು. ಖಂಡಿತ ಎಂಕ್ ನನೊಂಜನ್ನ ಬೇಜಾರ ಬಂಡ ನರಸಪ್ಪ ನಾವಡ್ರು ಅರ್ ಏಪ ಬತ್ತಲ್ಲ ಏನಲ್ಲಿ ಒತ್ತಾಯ ಮಂತದ್ದು ಇರ್ ಬರೋಡೆ ಪಂಡದಲ್ಲಿ ತಂದಿತ್ತನಾರು ನಮ್ಮನ್ನು ದೂರ ಪೋತೇರು. ಎನ್ನ ಕ್ಲಾಸ್ಮೇಟ್ ಆರು ಆರು ನಲ್ಲ ಅಂತ ಸಂತೋಷ ಪಡೋದಿರಂದು ಅನ್ ತಿರಿಯೊನ್ಬೆ ದಯಬಂಡ ಅಕ್ಲ ಅಂಚಿನ ಸೇವೆಯನ್ನು ನಮ್ಮ ಮೂಲ ನೆನಪು ಮಲ್ಪೊಡು. ಅಂಚಿನ ಎತ್ತೋ ಜನ ನೆಟ್ಟು ಅಂದು ಬಂದಕ್ಕೆ ಇನ್ನು ಯಾನ ಆ ವೇದಿಕೆ ಇಟ್ಕೊಳ್ಳೋಣ ಎನ್ನ ಅಪ್ಪ ಅಮ್ಮೇರ್ನಕ್ಲ ಇದ್ದೆ ವರ್ಕಾಡಿ ವರ್ಕಾಡಿದ ಜನಕ್ಕಲ್ನ ಮಿತ್ತು ಸಂಪರ್ಕ ಬೊಕ್ಕ ಅಕ್ಲ ದೀನಂಚಿನ ಒಂಜಿ ಎಡ್ಡೆ ಭಾವನೆ ಏನನ್ನು ಖಂಡಿತ ಯಾನು ಪ್ರಭಾಕರ್ ಶಂಕರ್ ಪನ್ನ ಪಂಡೇನು ಯಾನು ಖಂಡಿತ ಯಾನೊಂಜಿ ಸಾಮಾನ್ಯ ಕಾರ್ಯಕರ್ತೆ ಅದು ಬರ್ಪೆ ಅಂತಂದು ಏನನ್ನು ಖಂಡಿತ ಕೊಲ್ಲ ಚಿಜ್ಜಿ ಅವು ಎಂಕ್ಲ ಒಂಜಿ ಅಭಿಪ್ರಾಯ ಬಂಡೇರು. ನಿಜವಾದ ಯಾನು ನಿಕ್ಲೆ ಮಾತಿರಲ್ಲ ಸೊಲ್ಮೆ ಬಂತಂಬೆ ಖಂಡಿತ ಯಾನು ಐನು ಮರಪೆರ ಸಾಧ್ಯ ಇಜ್ಜಿ. ದೇವಸ್ಥಾನ ಏನ ಮನಸ್ಸಿನ ಏಪಲ ಒಪ್ಪುಂಡು ಪಂಡದ ಯಾನು ದೇವರಡ ಪ್ರಾರ್ಥನೆ ಮಂತಂಬೆ. ಅಂಚೆನೆ ಪರಮ ಪೂಜ್ಯ ಸ್ವಾಮೀಜಿಲು ಒಂಜಿ ಪಾತೆರ ಪಂಡೇರು, ಮಾನವ ಜನ್ಮನೇ ಶ್ರೇಷ್ಠ ಅಂದು. ಖಂಡಿತ ಮಾನವ ಜನ್ಮಡು ಲೆತ್ತದು ನೆರೊಲಿ ಖುಷಿಟ್ಟು ಪುಗರಲಿ ಜೋಕಲೊಂದು ಜೋಕ್ಲಿನ ತಾಸಾರ ಮನ್ಪುನ ಯಾನು ಏತೋ ಸರ್ತಿ ಯಾನು ಜೋಕಲ ಅಂಡ್ಲ ಅಕ್ಲು ಒಂತೆ ಸಮಯ ಅಕ್ಲು ಮಲ್ಲೆ ಪೇರು ಪ್ರೌಢೋಗಿ ಬರ್ಪೇರು ಅಕ್ಕಾಗ ನಮ್ಮ ಪಂತಿನಂಚಿನ ಪಾತೆರ ಅಕ್ಲೆ ನೆನಪುರಿ ಉಂಡು. ಐನು ನಮ್ಮ ಮನಸ್ಸಿದ್ದು ಜೋಕಲಾವಡು ಹಿರಿಯಕ್ಲಾವಡು ಕಿರಿಯಕ್ಲಾವಡು ಅಕ್ಲಿಗೆ ನಮ್ಮ ಸಮಾನ ಮನಸ್ಸುಡು ಅಕ್ಲಿಗೆ ನಮ್ಮ ಒಂಜಿ ಅಕ್ಲಿಗೆ ನಮ್ಮ ಅನುಭವನ ತೆರಿಪಾವಡು ಅದು ಪ್ರೀತಿಪೂರ್ವಕವಾದ ನಮ್ಮ ಅಕ್ಲಿಗೆ ತೆರಿಪಾಂಡು ಅಕ್ಲಿ ಖಂಡಿತ ಸಾದಿಗೆ ಬರ್ಪೇರು ನಂಗೆ ಅಗತ್ಯಲ ಉಂಡು. ಕೆಲವೊಂಜಿ ಕೋಮುಡು ದಾದ ಅನ್ಪಂಡ ಅಕ್ಲಿನ ಕೋಮುಡ್ದಾದೆ ಅಕ್ಲ ಜನಕುಲು ಅಂತ್ಯ ಆಪುಣೊಂದು ಖಂಡಿತ ಅಕ್ಲನ ಅಂತ್ಯ ಆಪುನನೇ ಎಡ್ಡೆ ಅಂಚೆನೆ ಆಪುಣು ಬೇತೆ ಅಕ್ಲನ ಸೌದಿ ರಾಷ್ಟ್ರ ಮತ್ತು ತುದುಪ ಜನಕುಲಿರ್ದು ಜನಕುಲೇ ಕಿರ್ದು ಸೈಪುನಂಚಿನ ವರ್ಷಗಟ್ಟಲೆ ವಾರ ಆಪುಂಡು. ಖಂಡಿತ ನಮ್ಮ ಅಂಚಾಯರಬಲ್ಲಿ ಹಿಂದೂ ಸಾಮ್ರಾಜ್ಯ ಮೂಲ ನಾಗಾರಾಧನೆ ಯಕ್ಷಾರಾಧನೆ ಬೇತೆ ಬೇತೆ ಜಾತ್ರೆ ಆಪುಂಡು ಮೂಲು ಐಕ್ ಮಾತ ಜೋಕ್ಲೆ ನಾಯಿನಾತ ನಮ್ಮಲ್ಲಿ ತಂದು ಬತ್ತದ್ದು ಅಕ್ಲೆಗೆ ತೋಜ್ಪಾವನಂಚಿನ ಕೆಲಸನು ನಮ್ಮ ಹಿರಿಯಕ್ಲು ಮನ್ಪೊಡು. ದಯಪಂಡ ನಂಗೆ ಹಿಂದುತ್ವ ಒರಿಪುನ ಭಾರಿ ಮುಖ್ಯ ಉಂಡು. ಇನಿ ಯಾನ ಮೂಲ ವರ್ಕರ್ಡ್ ತೂಪುನ ಅಂತ ಎಂಕ್ ಗುರ್ತಜನ್ನ ಜವನೀರ್ ಜಾಸ್ತಿ ಇಲ್ಲೇರು ಬಟ್ ಅಕ್ಲಿಗೆ ಎಂಕ್ ಎನ್ನ ಮುಖ ಪರಿಚಯ ಉಂಡು. ಆಂಡ ನಿಜವಾದ ಪನ್ಪ ನನ್ನ ದುಂಬುದ ವರ್ಕಾಡಿನ ಒರಿಪಾವಡ ಮಂಡ ಖಂಡಿತ ಇತ್ತ ಈ ನೆಕ್ ಏರ್ಮತ ಸೇವೆ ಮಲ್ತದೇರ ಖಂಡಿತ ಅಕ್ಲೇರ್ದಾದ ಒರಿಪುಣ ಪನ್ಪುನ ಒಂಜಿ ನಂಬಿಕೆಲ ಎಂಗುಂಡು. ಅಂಚನೆ ಸುಭಾಷ್ ಚಂದ್ರ ಅಡಪೇರು, ದುರ್ಗದಾಸ್ ಭಂಡಾರ್ಲು, ಸದಾಶ್ ಶೆಟ್ಟಿ ಕನ್ಯಾನ ಆರಿ ಒಂಜಿ ಅನಿರೀಕ್ಷಿತವಾದ ಘಟನೆ ನಡೆದವರು ಆರಿಗೆ ಬರಿರಾಯ್ಜಿ, ವರುಣ್ ಹೆಗ್ಡೆ ತಿಮ್ಮಂಗೂರು, ಪ್ರಭಾಕರ್ ರೈ ಕಲ್ಪನೆ, ಶಂಕರ್ ಎಸ್ ಕೋಡಿ, ವಾಸ್ತವ ಮಯ್ಯರು, ಸತೀಶ್ ಕುಂಪಲ, ವಿಕ್ರಮ್ ದತ್ ಆರ್ಲ ನಿರಂತರವಾದ ತೂಪೆನ ಅಣ್ಣನಕ್ಲ ಒಟ್ಟಿಗೆ ಬತ್ತಿರ್ತೀರ ದೇವಸ್ಥಾನದ ಕಲೆಕ್ಷನ್ ಮಾಡಿದ್ದು ಏತು ಬಂಗ ಬರ್ಪೇರು ಅಕ್ಲು ಇಲ್ಲಲ್ದ ಪ್ರತಿಯೊಂದು ಸಮಸ್ಯೆಯನ್ನು ಬಿಡ್ದು ಅಕ್ಲು ಬೆಂಗಳೂರು ಬತ್ತದ ದಿಂಜ ಜನ ಬೈದೇರು. ಪ್ರಭಾಕರ್ ಹೊಳ್ಳ ಬೆಂಗಳೂರಲ್ಲಿ ಎಂಕ್ಲೊಂಜಿ ಟೀಮ್ ಅಂತದ್ದು ಅಂತ ತೀರ್ನಾಥ್ ಸಹಾಯ ಮಲ್ತದ ನಲ್ಲ ಮಂತೊಂದು ಉಪ್ಪು ಅನ್ಪನ ಎಂಕ್ಲಿಗೆ ಖಂಡಿತ ಎಂಕ್ಲಿಗೆ ದೇವರ ಶಕ್ತಿ ಕೊರುವೇರು. ಅಂಚಿನಕ್ಲೆ ದೇವಸ್ಥಾನ ಕಣ್ಣ ಇಲ್ಲಲ್ದ ಕೆಲಸನು ಬಿಡ್ದು ಪ್ರಭಾಕರ್ ಅಂತ ಉಪ್ಪೇನ ಆರಿಗೆ ಏಪಲ ಬಿಸಿ ಉಪ್ಪೇರು ಅಂಡ ಅನ್ನ ಕೆಲಸನು ಬಿಡ್ದು ವಿವೇಕ್ ಮಿಕ್ಲು ಮತ್ತು ಮನ್ಪುನ ಕೆಲಸ ತುಂಡ ನಿಜವಾದ ಅವು ನಮ್ಮ ಕೆಲಸವನ್ನು ಅಕ್ಲು ಮನ್ಪೇರ ಅಂತ ಹೋಜನ ಆತೊಂಜಿ ಮುತುವರ್ಜಿನ ಮನ್ಪುನ ಕೆಲಸ ಇಂದು ಬೊಕ್ಕರಿಯಾಗ ಪ್ರೇರಣೆ ಅವಡು ತು ಜೋಕುಲು ತೂತಂದೇನು ಕಲ್ಪಡು ಜೋಕುಲ್ನ ಅಳಿಲು ಸೇವೆ ಮಂತೊಂತೀರು ಖಂಡಿತ ಒಂದು ಅಕ್ಲಿಗೆ ದುಂಬುದ ಜೀವನಗೂ ಕಾವಿ ಸುಬ್ರಹ್ಮಣ್ಯ ದೇವರನ ಆಶೀರ್ವಾದ ಖಂಡಿತ ಉಂಡು. ಅಂಚೆನೆ ಈ ವರ್ಕಾಡಿ ಗ್ರಾಮಡು ಇನ್ನೇನು ಸಂಸದರು ನಮ್ಮ ವೇದಿಕೆ ಉಪ್ಪುಡುತ್ತೀನಿ ರಾಜ್ಮೋಹನ್ ಉಣ್ಣಿತಾಯ ದಾಯ ಬರ್ಪುಜೇರಕ್ಲೆ ವರ್ಕಾಡಿ ದೇವಸ್ಥಾನದ ಊರುಗೊಂಜಿ ಮಾರ್ಗ ಓಡಂಡ 1600 ವರ್ಷ ಆವಡ 2 ವರ್ಷ 500 ಸ್ವಲ್ಪ ತೆನ್ಮ ವರ್ಷ ಬೇಡ. ಖಂಡಿತ ನಮ್ಮ ಒಂಜಿ ಕ್ಷೇತ್ರ ಮ್ಯಾಪುಡು ತೂಂಡ ಲೈನ್ ಇಲ್ಲ, ರೇಕೆಡುಲ್ಲ. ಎಂಕ್ಲೆಗ್ ಅಂಚಿರ್ದು ಕೇರಳದ ಹತ್ತು ಮೈಗ್ರೇಷನ್ ಸರ್ಟಿಫಿಕೇಟ್ ಬಂತದ್ದು ಎಂಕ್ಲೆ ಕರ್ನಾಟಕದ ಪೋದು ಕೆಲಸ ಬತ್ತೋಡು. ಈ ಪರಿಸ್ಥಿತಿ ರೂಪನಾಗ ಗಡಿನಾಡ ಒಂಜಿ ಗಡಿನಾಡ ಒಂದು ಒಂಜಿ ಒಂದುಂಡು ಸಂಸ್ಥೆ ಉಂಡು. ಆ ಗಡಿನಾಡ ಸಂಸ್ಥೆಯಲ್ಲಿ ನಂಗೆ ಪ್ರಾಧಿಕಾರ ಅಡೆ ಪೋತ ಒಂಜಿ ಮೂಲ ವಿವೇಕ್ ಮತ್ತು ಸೇರಿದಪ್ಪ ಒಂಜಿ ದುಂದು ಮಂತಿರಕ್ಲ ಜವನೀರು ಕೆಸರು ಕಂಡೋಡು ಜೋಕಲ್ನ ಗೊಬ್ಬುಂದು. ಖಂಡಿತ ಐಕ್ ಎಂಕ್ಲೆ ಕ್ಲಿಯರ್ and ನಮ್ಮನ್ನು ಕಡೆಗಣಿಸವನ್ನೇ ತಂದೆ ಅವಳು ಬೇತ ದಾಲಚ್ಚಿ ಅವು ಬರ್ಪುನ ಇತ್ತಿಂಡ ಗಡಿನಾದ ಬತ್ತ ನಂಗೆ ಅಂಚು ಪೋಪುಂಡು. ಅಂಚಿನ ಪ್ರಾಧಿಕಾರವುಳ್ಳ ನಮ್ಮ ಕೇವಲ ಎಂಕ್ಲ ಎಂಕ್ಲ ಇಲ್ಲದ ಪಿರಾವಡು ಒಂಜಿ ರೋಡ್ ಉಂಡು. ತಿಂಗಳಿಗೂ 100 ಮೀಟರ್ ಮಾತ್ರ ಅವಳು 100 ಮೀಟರ್, ವರ್ಷಕ್ಕೂ 100 ಮೀಟರ್ ಅಂಚ ನನ್ನ ಬತ್ತಿಜಿ ದೇವಪ್ಪಣ್ಣನ ಇಲ್ಲ ಕೈತಾರೆ ಮುಟ್ಟ ಎತ್ತಿದ್ರ ಇಜ್ಜಾದ ಹಿಂಗೆ ಡೌಟು ಬೈದಿಜಿ. ಇಂದಕ್ಕೆ ದಾದ ಅನ್ಪಣ್ಣ ಇಂದಕ್ಕೆ ಜವನಿಯರ್ ಎದುರುಂತೋಡು ವರ್ಕಾಡಿದ ದೇವರನ ಕೃಪೆ ಉಂಡು. ನಮ್ಮ ಖಂಡಿತ ಈ ಸಾಧನೆ ಮಂತಜಿಂದತ್ತು ನಮ್ಮ ಇಂಚೆ ರೂಪ ಈ ದೇವಸ್ಥಾನಕ್ಕೂ ಈತೊಂಜಿ ಜನ ಸೇರೋಡಂಡ ಇದಕ್ಕೆ ಮಾರ್ಗ ಇಜ್ಜಂಡು. ಇತ್ತೆ ಒಂಜಿ ಮಾರ್ಗ ಉಂಡು, ಆ ಮಾರ್ಗದ ಮುಖಾಂತರ ಬರ್ಪುನು. ಇಜಿನ್ನ ಎಂಕ್ಲು ಬಲಿವಾಡ ತಾಣಿಕೇರ್ನ ಇಲ್ಲಲ್ಲಿ ಜಗಲ್ಡು ಕೊಲ್ಲುದು ವನಸಮಂತನ ನೆನಪುಂಡು. ದಾದ ಬಂಡ ಬರೀರ ಸಾಧಿಜ್ಜಿ ದೇವಸ್ಥಾನದ ತಲ್ತಿರ್ದಿರೆ ಮುಟ್ಟಲ್ಲ ನಡತೊಂದು ಬರ್ಪುನಿ. ಆ ತೋಡುಗು ಪಾಡ್ದನ ಪಾಪು ಅವಲ ಐಟ ನಡಪುನ ಸರ್ಕಸ್ ಅಂತ ಬರುವಂತ ದೇವರ ದಯವಿಟ್ಟು ಇತ್ತೆ ನನ್ನ ಈ ಈ ಊರಿಗೆ ಒಂಜಿ ಗೌರ್ಮೆಂಟ್ ಬಸ್ ಬರ್ಪುಲೆಕ ಮುಲ್ಪದ ಮಾತ ಹಿರಿಯನಕ್ಲೆ ಪ್ರಯತ್ನ ಮಲ್ಪೊಡು ಪಂಡ ಜಾನ ನಂಬುವೆ. ಅಂಚೆನೆ ನಮ್ಮ 2 ನಿಮಿಷ ಪಾತಿರ್ ದಾದ ಉಂಡ ನಾವು ಸುರುತ ಒಣಸೆಡ್ಡೆ ಲಾ ಹಿಂಗೆ ಲಾಸ್ಟ್ದ ಒಣಸು ತಿಕ್ಕಂಡು ನಾನೇನು ಗಟ್ಟಿ ಒಣಸು ಬಂತ ಪೋಪೆ ಅಂದ್ ಯಾನೆ ಪನೊಂದಿಲ್ಲ.